ಎಲ್ಲ ಆತ್ಮಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಚಿಂತನೆ ಇಂದ್ರಿಯ ವಿಷಯ ವಸ್ತುಗಳಿಂದ ಅಥವಾ ಇಂದ್ರಿಯ ಭೋಗದ ವಿಷಯ ವಸ್ತುಗಳಿಂದ ಹೊರಗಡೆ ಬರೋ ಸಾಧ್ಯವಿದೆಯಾ, ಅಥವಾ ಆ ಇಂದ್ರಿಯ ವಿಷಯ ಭೋಗಗಳೇ ನಿಜವಾದ ಸುಖನ, ಅಥವಾ ಅದಕ್ಕಿಂತ ಬೇರೆ ಸುಖ ಇನ್ನೊಂದು ಇದೆಯಾ ಏನು ಅಂತ ವಿಚಾರ ಮಾಡೋಣ. ನೋಡಿ, ಸಾಮಾನ್ಯವಾಗಿ ಮನುಷ್ಯನಿಗೆ ಇಂದ್ರಿಯ ಸುಖದ ವಸ್ತುಗಳು ಅಥವಾ ಭೋಗಗಳೇ ಸುಖ ಹೆಚ್ಚು ಆಸಕ್ತಿಯಿಂದ ಕೂಡಿರ್ತಾನೆ ಮತ್ತು ಅದೇ ಶ್ರೇಷ್ಠ ಎಂಬ ಹಾಗೆ ಅವನು ವರ್ತಿಸ್ತಾ ಇದ್ದಾನೆ ಅಥವಾ ಅನುಭವಿಸ್ತಾ ಇದ್ದಾನೆ. ಹೀಗಿರುವಾಗ ಆ ಇಂದ್ರಿಯ ವಿಷಯದಿಂದ ಕೂಡಿರುವ ವಸ್ತುಗಳು ಅಥವಾ ಆ ಸುಖಗಳು ಅವನಿಗೆ ಅದು ಹೇಗೆ ಇಷ್ಟ ಅಥವಾ ಮತ್ತು ಅದು ಯಾಕೆ ಎಂಬ ಪ್ರಶ್ನೆಯನ್ನು ಹಾಕೋಣ. ನೋಡಿ, ಇಂದ್ರಿಯಗಳು ಅಂದ್ರೇನು? ಆ ಇಂದ್ರಿಯಗಳು ಯಾವ್ಯಾವು? ಇಂದ್ರಿಯಗಳಂದರೆ ನಾವು ಪಂಚೇಂದ್ರಿಯಗಳು ಅಂತೀವಿ. ಪಂಚೇಂದ್ರಿಯಗಳು ಯಾವುವು? ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ, ಸ್ಪರ್ಶದ ಅನುಭವ ಚರ್ಮ. ಹೀಗಿರುವಾಗ ಈ ಈ ಮುಖಾಂತರ, ಈ ಇಂದ್ರಿಯಗಳ ಮುಖಾಂತರ ನಾವು ಏನು ಅನುಭವನ ಪಡಿತೀವೋ ಅವು ನಿಜವಾಗ್ಲೂ ಆ ಸುಖದ ಅನುಭವಗಳು ಶಾಶ್ವತವಾಗಿದ್ದವ ಅಥವಾ ಶ್ರೇಷ್ಠವಾಗಿದ್ದವ? ಮತ್ತು ಆ ಇಂದ್ರಿಯಗಳೇನ ಅದು ಅನುಭವನ ಪಡೆಯೋಕ್ಕೆ ಕಾರಣನ ಏನು ಅಂತ ವಿಚಾರ ಮಾಡೋಣ. ನೋಡಿ, ಇಂದ್ರಿಯಗಳು ಅಥವಾ ಏನು ಅನುಭವನ ಅಥವಾ ಆನಂದನ ಅಥವಾ ಸುಖನ ಏನು ಹುಡುಕ್ತಾ ಇದೆಯೋ ಅಥವಾ ಅನುಭವಿಸ್ತಾ ಇದೆಯೋ, ಇಂದ್ರಿಯಗಳ ಸುಖವನ್ನು ಶ್ರೇಷ್ಠ ಅಂತ ನಾವು ಏನು ಹೇಳ್ತಾ ಇದ್ದೀವೋ ಅದು ಇಂದ್ರಿಯಗಳು ಹೇಳ್ತಾ ಇಲ್ಲ, ನಿಮ್ಮ ಮನಸ್ಸಿನ ಇಚ್ಛೆಯಿಂದ ಹೇಳ್ತಾ ಇದ್ದೀರಾ ಹೊರತು ಬೇರೆ ಏನಲ್ಲ. ನೋಡಪ್ಪ, ನಿಮ್ಮ ಮನಸ್ಸಿನಲ್ಲಿ ಒಂದು ಇಚ್ಛೆ ಇದೆ, ಆ ಇಚ್ಛೆಗೆ ತಕ್ಕ ಹಾಗೆ ಇಂದ್ರಿಯಗಳು ಕಾರ್ಯನಿರ್ವಹಿಸ್ತವೆ. ಆ ಇಂದ್ರಿಯಗಳು ಮುಖಾಂತರ ಆ ವಸ್ತುಗಳು ನಿಮಗೆ ಇಷ್ಟ ಅಥವಾ ಇಷ್ಟ ಇಲ್ಲ ಎಂಬ ಅನುಭವ ಆಗುತ್ತೆ. ಹೀಗಿರುವಾಗ ಇಂದ್ರಿಯ ವಿ ಸುಖಗಳು ನಿಮಗೆ ಎಲ್ಲಿಯವರೆಗೂ ಸುಖವನ್ನು ಕೊಡೋಕ್ಕೆ ಸಾಧ್ಯ ಅಥವಾ ಆನಂದವನ್ನು ಕೊಡೋಕ್ಕೆ ಸಾಧ್ಯ, ಅಥವಾ ಆ ಸುಖ ನಿಮಗೆ ದುಃಖವಾಗಿ ಪರಿಣಾಮ ಆಗೋದಿಲ್ವ, ಸುಖವಾಗೇ ಇರುತ್ತೆ ಸದಾಕಾಲ ಏನು ಅಂತ ವಿಚಾರ ಮಾಡೋಣ. ನೋಡಿಯಪ್ಪ, ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಈ ನಿಮ್ಮ ಇಚ್ಛೆಯಿಂದ ಕೂಡಿರುವ ಏನು ಸುಖಗಳಿದ್ದಾವಲ್ಲ, ಅವೆಲ್ಲ ಶಾಶ್ವತನೋ ಅಥವಾ ಅಶಾಶ್ವತನೋ ಎಂಬ ಅಂತ ವಿಚಾರ ಮಾಡೋಣ. ಅದೇನು ಅಂದರೆ, ಉದಾಹರಣೆಗೆ ಚಳಿಗಾಲ. ಚಳಿಗಾಲದಲ್ಲಿ ಸಹಜವಾಗಿ ತುಂಬ ಉಷ್ಣಾಂಶ ಕಡಿಮೆ ಇರುತ್ತೆ ಅಥವಾ ಕೋಲ್ಡ್ ವೆದರ್ ಅಂತ ಹೇಳ್ಬೋದು. ಈ ಈ ತಣ್ಣನೆಯಿಂದ ಕೂಡಿರುವ ಗಾಳಿ ನಿಮಗೆ ನಿಜವಾಗಲೂ ಸುಖದ ಅನುಭವ ಆಗ್ತಾ ಇದೆಯಾ? ಯಾವುದೇ ರೀತಿ ನಿಮಗೆ ಇಷ್ಟ ಇಲ್ಲದೇ ಇರೋ ಅನುಭವ ಉಂಟು ಮಾಡ್ತಾ ಇಲ್ವಾ? ಮಾಡ್ತಾಯಿದೆ. ನಿಮಗೆ ಆ ವೆದರ್ ಅಥವಾ ಕೋಲ್ಡ್ ಏನಂತೀವೋ ಆ ಆ ಚಳಿಗಾಲದಲ್ಲಿ ನಿಮಗೇನಾಗುತ್ತೆ ಅಲ್ಲಿ ಇಷ್ಟ ಆಗಲ್ಲ. ಆ ತಣ್ಣನೆ ಗಾಳಿ ಏನಿದೆಯೋ ಆ ವೆದರ್ ಕೋಲ್ಡು ಇಷ್ಟ ಆಗಲ್ಲ. ಅದಕ್ಕೆ ವಿರುದ್ಧವಾಗಿ ನೀವು ಏನು ಮಾಡ್ತೀರಾ? ಒಂದು ರೀತಿ ಉಷ್ಣಾಂಶನ ಬಯಸ್ತೀರಾ. ಅತಿಯಾದ ಉಷ್ಣಾಂಶ, ಬೆ ಒಂದು ಬೆಂಕಿ ಹಾಕೊಂಡಾಗ ಬಿಸಿಯನ್ನು ನೀವು ಇಷ್ಟಪಡ್ತೀರಾ. ನಿಮಗೆ ಆ ಕೋಲ್ಡ್ ನಿಮಗೆ ನಾ ಚರ್ಮಕ್ಕೆ ನಿಮಗೆ ಒಂದು ರೀತಿ ನಿಮಗೆ ಕಿರಿಕಿರಿ ಅಥವಾ ಇಷ್ಟ ಇಲ್ದಿದ್ದ ಅನುಭವ ಕೊಡ್ತದೆ ಆ ತಣ್ಣನೆ ಗಾಳಿ. ಆದ್ದರಿಂದ ನೀವು ಉಷ್ಣಾಂಶನ ಬಯಸ್ತೀರ. ಮತ್ತು ಅದೇ ರೀತಿಯಲ್ಲಿ ಬೇಸಿಗೆಯಲ್ಲಿ ಆ ಏನು ಆ ಬೇಸಿಗೆಯಲ್ಲಿ ಆ ಧಗೆ, ಆ ತಾಪಮಾನ ಏನು ಉಷ್ಣಾಂಶ ಏರಿಕೆಯಿಂದ ಕೂಡಿರುತ್ತೋ ಅದು ನಿಮ್ಮ ಅನುಭವಕ್ಕೆ ವಿರುದ್ಧವಾಗಿದೆ. ಮತ್ತು ನಿಮಗೇನಾಗುತ್ತೆ, ಅದು ನಿಮಗೆ ಇಷ್ಟ ಇಲ್ಲ. ಆ ಸೆಕೆ ಅಥವಾ ಧಗೆ, ಆ ಉಷ್ಣಾಂಶ ಇಷ್ಟಪಡಲ್ಲ. ನೀವೇನು ಇಷ್ಟಪಡೋಕ್ಕೆ ಬಯಸ್ತೀರ ಅಂದರೆ ನೀವು ಒಂದು ತಣ್ಣನೆ ಗಾಳಿ ಅಥವಾ ಕೋಲ್ಡ್ ವೆದರು ಅಥವಾ ಎ ಸಿನೋ ಫ್ಯಾನೋ ಹೀಗೆ ನಿಮ್ಮ ಸುಖಕ್ಕೆ ಅನುಭವ ಅಂತ ನೀವು ಅದನ್ನು ಬಯಸ್ತೀರಾ, ಅದನ್ನು ಇಷ್ಟಪಡ್ತೀರಾ, ಅದನ್ನು ಪಡ್ಕೊಳಕ್ಕೆ ಹೋಗ್ತೀರಾ. ಹೀಗೆ ಅಲ್ಲಿ ಬೇಸಿಗೆಯಲ್ಲಿ ನಿಮಗೆ ಉಷ್ಣಾಂಶ ನಿಮಗೇನಾಗುತ್ತೆ, ಅದೇ ನಿಮಗೆ ಕಾಟ ಕೊಡ್ತು. ಅದೇ ಉಷ್ಣಾಂಶ ನಿಮಗೆ ಬೇಸಿಗೆಯಲ್ಲಿ ಕಾಟ ಕೊಡ್ತು. ಎಲ್ಲಿ ಚಳಿಗಾಲದಲ್ಲಿ ನಿಮಗೆ ಕೋ ಉಷ್ಣಾಂಶ ನಿಮಗೆ ಸುಖ ಕೊಡ್ತು. ಸುಖ ಕೊಟ್ಟರೆ ಉಷ್ಣಾಂಶ ಬೇಸಿಗೆಯಲ್ಲಿ ನಿಮಗೆ ಕಾಟ ಕೊಡ್ತು ಅಥವಾ ನಿಮಗೆ ದುಃಖ ಕೊಡ್ತು. ಉ ಅದೇ ರೀತಿಯಾಗಿ ಈ ಈ ಕೋಲ್ಡ್ ವೆದರ್ ಅಥವಾ ಈ ತಣ್ಣನೆಯ ಗಾಳಿ ಅಥವಾ ಕೋಲ್ಡ್ ಏನಂತೀವೋ ಅದು ನಿಮಗೆ ಚಳಿಗಾಲದಲ್ಲಿ ನಿಮಗೆ ದುಃಖ ಕೊಟ್ಟರೆ ಬೇಸಿಗೆಯಲ್ಲಿ ಸುಖ ಕೊಡ್ತು. ಹೀಗಿರುವಾಗ ನಿಮ್ಮ ಇಚ್ಛೆಗಳು ಮತ್ತು ಅಥವಾ ನಿಮ್ಮ ಅನುಭವಗಳು, ಸುಖ ಮತ್ತು ದುಃಖದ ಅನುಭವಗಳು ದ್ವಂದ್ವಕ್ಕೆ ದ್ವಂದ್ವದಿಂದ ಕೂಡಿದ್ದಾವೆ ಮತ್ತು ಪ್ರಕೃತಿಗೆ ವಿರುದ್ಧವಾಗಿದೆ ನಿಮ್ಮ ಇಚ್ಛೆಗಳು. ಹೀಗಿರುವಾಗ ನೀವು ಇದರಲ್ಲಿ ಹೇಗೆ ಶಾಶ್ವತವಾದ ಸುಖನ ಅನುಭವಿಸೋಕ್ಕೆ ಸಾಧ್ಯ? ನೋಡಿಯಪ್ಪ, ನಿಮ್ಮ ಇಚ್ಛೆ ಮತ್ತು ಇಂದ್ರಿಯಗಳು ಇಂದ್ರಿಯಗಳು ಮತ್ತು ಪ್ರಕೃತಿಯ ಮೇಲೆ ಪ್ರಭಾವ ಬೀರೋದಾಗಲಿ ಎಲ್ಲವೂ ಒಂದಕ್ಕೊಂದು ಸಂಬಂಧಪಟ್ಟಿರೋ ಸಂಬಂಧಪಟ್ಟಿದೆ. ಯಾಕೆಂದರೆ ಇಂದ್ರಿಯಗಳಿಗಾಗಲಿ ಯಾವ ಅಸ್ತಿತ್ವ ಇಲ್ಲ. ಈ ಪ್ರಕೃತಿಯಲ್ಲಿ ಬದಲಾವಣೆ ಆಗ್ತಿರೋ ಕಾಲಕ್ಕೆ ತಕ್ಕಾಗೆ ಇವುದರಿಂದ ನಿಮಗೆ ಇಚ್ಛೆ, ಇದಿಷ್ಟ ಇದು ಕಷ್ಟ, ಇದು ದುಃಖ ಇದು ದುಃಖ ಎಂದು ನಿಮ್ಮ ಇಚ್ಛೆಗಳ ಮುಖಾಂತರ ನೀವು ನೀವು ಅದನ್ನು ಪರಿಗಣಿಸ್ತೀರಾ ಅಥವಾ ಅದನ್ನು ವಿಂಗಡಿಸ್ತೀರಾ ಹೊರತು ಅಲ್ಲಿ ಯಾವುದೇ ಒಂದು ಶಾಶ್ವತವಾದ ಮಾನದಂಡ ಇಲ್ಲ. ಹೀಗಿರುವಾಗ ಈ ಇಂದ್ರಿಯದಿಂದ ಹೋಗ್ತಿರೋ ವಿಷಯ ವಸ್ತುಗಳಿಗೆ ಸುಖಗಳಿಂದ ಹೋಗ್ತೀನ ಅಂತ ಹೋಗ್ತಿದ್ದೀರಲ್ಲ, ಇದೆಲ್ಲ ಒಂದು ಅಶಾಶ್ವತವಾಗಿದೆ ಮತ್ತು ಇದೆಲ್ಲವೂ ನಶ್ವರವಾಗಿದೆ ಮತ್ತು ಇದೆಲ್ಲವೂ ಬದಲಾಗ್ತಿಂದ ಕೂಡಿದೆ. ಹೀಗೆ ಹುಡುಕ್ತಾ ಹೋದರೆ ನಿಮಗೆ ಶಾಶ್ವತವಾದ ಆ ಸುಖ ಆಗಲಿ ಆನಂದ ಆಗಲಿ ಸಿಗೋಕ್ಕೆ ಸಾಧ್ಯ ಇಲ್ಲ. ಇದರ ಪರಿಮಿತಿ ಏನು ಅಂತ ಅರ್ಥ ಮಾಡ್ಕೊಳದೆ ಮೊದಲನೇ ಹಂತದ ಜ್ಞಾನ, ಆನಂತರ ಆತ್ಮಜ್ಞಾನಕ್ಕೆ ಹೋಗೋಣ. ನೋಡಿಯಪ್ಪ, ಈಗೇನೆಂದರೆ ನೀವು ಇಂದ್ರಿಯ ಸುಖಗಳು ನಿಮಗೆ ಶಾಶ್ವತವಾದ ಸುಖಗಳು ಅಲ್ಲ ಅಂತ ಗೊತ್ತಾಯಿತು. ಮತ್ತು ನಿಜವಾದ ಸುಖ ಯಾವುದು? ನಿಜವಾದ ಸುಖ ಈ ಇಂದ್ರಿಯಗಳಾಗಲಿ, ಮನಸ್ಸಾಗಲಿ, ಬುದ್ಧಿಯಾಗಲಿ, ದೇಹ ಆಗಲಿ ಇಲ್ಲದೆ ಇರುವ ಸ್ಥಿತಿ ಇದೆಯಾ? ಆ ಸುಖ ಬಂತು ನೋಡಿ, ಅದು ಗಾಢ ನಿದ್ರೆಯಲ್ಲಿ. ಅದು ನಿಜವಾದ ಸುಖ. ಆ ಸುಖ ಎಲ್ಲಿಂದ ಬಂತು? ತನ್ನ ಸ್ವರೂಪದಿಂದಲೇ ಬಂತು, ತಾನಿಂದನೇ, ತನ್ನ ಅನು ಅನುಭವನೇ ಸುಖದ ಅನುಭವ. ಅಲ್ಲಿ ಯಾವ ಸುಖ, ಯಾವುದು ನಿಜ ಸುಖ? ಯಾವ್ದ ಯಾವುದರ ಮೇಲೆ ಅದು ಅವಲಂಬನೆ ಆಗಿಲ್ಲ ಅಥವಾ ಆಧಾರ ಆಧರಿಸ್ಕೊಂಡಿಲ್ಲ, ಅದರಿಂದ ಡಿಪೆಂಡೆನ್ಸ್ ಇಲ್ಲ, ಅದು ಸದಾ ಇರುವಂಥದ್ದು, ಸರ್ವಕಾಲಿಕ ಸತ್ಯ. ಮತ್ತು ನೋಡಿ, ನೀವು ಎಚ್ಚರ, ಕನಸು, ಗಾಢ ನಿದ್ರೆ ಅಂತ ನಾವು ಏನು ಕರಿತೀವೋ ಅದು ಎಚ್ಚರದಲ್ಲೂ ಇದೆ, ಕನಸಲ್ಲೂ ಇದೆ, ಗಾಢ ನಿದ್ರೆಯಲ್ಲೂ ಇದೆ. ಹೀಗಿರುವಾಗ ಎಲ್ಲ ಕಾಲದಲ್ಲೂ ಇರುವಂಥದ್ದು ಮತ್ತು ಅದು ಪಡೆಯುವಂಥದ್ದು ಅಲ್ಲ ಮತ್ತು ಅದು ಹೋಗುವಂಥದ್ದು ಅಲ್ಲ.
ಹೀಗಿರುವಾಗ ಅದು ತನ್ನ ಅರಿವಿನ ಸ್ವರೂಪ ತಾನೇ ತಾನು ಇರುವುದೇ ಆ ಅರಿವು ನನ್ನ ಸ್ವರೂಪ, ತಾನು ಆನಂದ ಸ್ವರೂಪಿ ಎಂಬ ಅನುಭವ ಆದಾಗ ಆಗ ಈ ದೇಹ, ಮನಸ್ಸು, ಬುದ್ಧಿ, ಪ್ರಪಂಚ ಅಂತ ಏನು ಕರಿತೀವೋ ಇದು ಎಲ್ಲವೂ ತನ್ನ ಸ್ವರೂಪ, ತನ್ನ ಅರಿವಿನ ಮೇಲೆ ನಿಂತೇ ಹೊರತು ತನಗೆ ಇಂಥ ಬೇರೆ ಅವು ಅಸ್ತಿತ್ವವನ್ನು ಪಡೆದುಕೊಂಡಿಲ್ಲ, ತನ್ನ ಅಸ್ತಿತ್ವದಲ್ಲಿ ಕಂಡು ಬರ್ತಾ ಇದೆ ಅಂತ ಅನುಭವವಾದಾಗ ಆಗ ನಿಮ್ಮ ತಿಳುವಳಿಕೆ, ನಿಮ್ಮ ಇಚ್ಛೆ, ನಿಮ್ಮ ಸುಖ ಎಲ್ಲವೂ ಬಿದ್ದೋಗ್ಬಿಡುತ್ತೆ. ಯಾಕೆಂದರೆ ನಿಮ್ಮ ಸ್ವರೂಪ ಸದಾ ಬೆಳಕಿನಿಂದ ಕೂಡಿರೋ ಸ್ವರೂಪ ಅಥವಾ ಅರಿವಿನ ಸ್ವರೂಪ. ಹೀಗಿರುವಾಗ ಅದು ಬ್ರಹ್ಮ ಸ್ವರೂಪ, ಅದು ಶಾಶ್ವತ ಆನಂದ ಸ್ವರೂಪ. ಇದು ಸತ್ಯದರ್ಶನ. ಈ ಸತ್ಯದರ್ಶನ ಆದಾಗ ನಿಮಗೆ ಇಂದ್ರಿಯ ವಿಷಯ ಭೋಗಗಳಾಗಲಿ ಅಥವಾ ಇಂದ್ರಿಯದಿಂದ ಕೂಡಿರುವ ವಿಷಯ ವಸ್ತುಗಳಾಗಲಿ ನಿಮಗೆ ಎಲ್ಲಿ ಆತ್ಮಜ್ಞಾನಿಯಾದವನಿಗೆ ಎಲ್ಲಿ ಇವು ಅಡ್ಡಿ ಮಾಡೋಕ್ಕೆ ಸಾಧ್ಯ? ನೋಡಿಯಪ್ಪ, ಸಾಮಾನ್ಯವಾಗಿ ಕೆಲವರು ಹೇಳ್ತಾರೆ ಈ ಮನಸ್ಸು ಅನ್ನೋದು ಚಂಚಲ, ಈ ಮನಸ್ಸು ಕೆಲವೊಮ್ಮೆ ನಾವು ಅದನ್ನು ಕಂಟ್ರೋಲಿಗೆ ತರಬೇಕಂದ್ರೆ ಇಂದ್ರಿಯ ಇಂದ್ರಿಯಗಳನ್ನ ನಾವು ಹತೋಟಿಗೆ ತಗೊಬೇಕು. ಹೇಗೆ ಅಂದರೆ ಅಭ್ಯಾಸದಿಂದ ಅಂತ ಹೇಳಿ ಕೇಳಿರ್ಬೋದು. ಈ ಅಭ್ಯಾಸ ಅನ್ನೋದು ಬೇಕು ಕೆಲವೊಮ್ಮೆ. ಆದರೆ ನಾವು ಅಭ್ಯಾಸಕ್ಕಿಂತ ಮುಖ್ಯವಾಗಿ ಏನು ಹೇಳ್ತಾ ಇದ್ವಿ ಅಂದರೆ, ನಿಮ್ಮ ನಿಜವಾದ ಸ್ವರೂಪದವನ್ನು ತಿಳಿದಾಗ, ಸತ್ಯವನ್ನು ತಿಳಿದಾಗ ಅಲ್ಲಿ ಅಸತ್ಯವನ್ನು ಕಡೆ ಗಮನ ಎಲ್ಲಿ ಹೋಗುತ್ತೆ? ಸತ್ಯವೇ ಗಮನ, ಸತ್ಯದಲ್ಲೇ ಗಮನ ಇರೋದ್ರಿಂದ ಅಸತ್ಯ ಅಥವಾ ಆ ಬದಲಾಗ್ತಿರೋದು ವಿಚಾರಗಳು ತನ್ನಿಂದ ತಾನಾಗೆ ಬಿಟ್ಟೋಗ್ತವೆ. ಆಗ ಈ ವಿಷಯ ವಸ್ತುಗಳಾಗಲಿ ಅಥವಾ ಇಂದ್ರಿಯ ವಿಚಾರ ವಸ್ತುಗಳಾಗಲಿ, ಭೋಗಗಳಾಗಲಿ ಎಲ್ಲಿಗೆ ಎಲ್ಲಿ ನಿಮಗೆ ಅದರಿಂದ ಓಡೋಕ್ಕೆ ಸಾಧ್ಯ? ಎಲ್ಲಿ ನಿಮ್ಮನ್ನ ದಾರಿ ತಪ್ಪಿಸೋಕ್ಕೆ ಸಾಧ್ಯ? ಸಹಜವಾಗಿ ನಿಮ್ಮ ಅರಿವು, ನಿಮ್ಮ ಗಮನ ತನ್ನ ಸ್ವರೂಪವೇ ತಾನಾಗಿರುವಾಗ ಆ ಶಾಶ್ವತವಾದ ಸತ್ಯದಲ್ಲೇ ಇರೋದ್ರಿಂದ ಗಮನವು ಅಲ್ಲೇ ಇರೋದ್ರಿಂದ ನಿಮಗೆ ಇಂದ್ರಿಯಗಳಾಗಲಿ ಬಾಧೆ ಉಂಟು ಮಾಡಲ್ಲ. ನೋಡಿಯಪ್ಪ, ಇಂದ್ರಿಯಗಳು ಕೆಲವೊಮ್ಮೆ ಕೇಳ್ಬೋದು, ಇಂದ್ರಿಯಗಳು ಬೇಕಾ? ಬೇಕು. ದೇಹೇಂದ್ರಿಯಗಳು ಬೇಕು, ಮನಸ್ಸು ಬೇಕು, ಬುದ್ಧಿ ಬೇಕು, ಎಲ್ಲ ಬೇಕು. ವ್ಯಾವಹಾರಿಕ ಸತ್ಯದಲ್ಲಿ ಜೀವನ ಮಾಡೋಣ, ಜೀವನ ಮಾಡೋಕ್ಕೆ ಬೇಕು. ಹೇಗೆ? ಕೆಲವೊಮ್ಮೆ ಮನುಷ್ಯನಿಗೆ ಬೇಸಿಕ್ ನೀಡ್ಸ್ ಅಂತ ಏನು ಹೇಳ್ತೀವೋ, ಕೆಲವೊಮ್ಮೆ ಅವನ ಜೀವನಕ್ಕೆ ಕೆಲವೊಂದು ವಸ್ತುಗಳು ಅವನಿಗೆ ಬೇಕು. ಅದು ಯಾವುದು? ಹಸಿವು ನೀಗಿಸೋಕ್ಕಾಗಲಿ ಅಥವಾ ಅವರ ವಸತಿಗೆ ತಕ್ಕ ಹಾಗೆ, ಅವನ ಅನುಕೂಲಕ್ಕೆ ತಕ್ಕ ಹಾಗೆ ಅಥವಾ ಹಣನ ಮತ್ತೊಂದು ಬೇಕಾಗುತ್ತೆ. ಅದು ಬೇಸಿಕ್ ನೀಡ್ಸ್. ಈ ಬೇಸಿಕ್ ನೀಡ್ಸಿಗೆ ಇಂದ್ರಿಯಗಳಾಗಲಿ ಅದನ್ನು ಉಪಯೋಗಿಸ್ತಾ ಇದೆ, ಪಡೀತಾ ಇದೆ, ಅದು ಆಸೆನೋ ಮತ್ತೊಂದು ಒಂದು ತಪ್ಪು ಗ್ರಹಿಕೆ ಬೇಡ. ಅದು ಕೆಲವೊಂದು ಮನುಷ್ಯನಿಗೆ ಬೇಸಿಕ್ ನೀಡ್ಸ್ ಅನ್ನೋದು ಬೇಕು. ಆದರೆ ಆ ಬೇಸಿಕ್ ನೀಡ್ಸ್ ಅನ್ನೋದು ಯಾರಿಗೆ ಎಷ್ಟು ಏನು ಅಂತ ಅದರ ಬಗ್ಗೆ ಅರಿವು ಬರಬೇಕನ್ನೋದು ಬರಬೇಕಂದ್ರೆ ನಿಜವಾದ ಸತ್ಯವನ್ನು ತಿಳಿದಾಗ ಮಾತ್ರ. ನೀವು ಎಲ್ಲಿ ಅಸತ್ಯದಲ್ಲೇ ಮುಳುಗಿರ್ತೀರೋ ಅದೇ ಬೇಸಿಕ್ ನೀಡ್ಸ್ ಅನ್ನೋದು ನಿಮಗೆ, ಅದೇ ನಿಮಗೆ ಮುಳುವಾಗಿ, ಅದೇ ನಿಮಗೆ ದುಃಖ ಸುಖಗಳ ಒಂದು ದ್ವಂದ್ವಕ್ಕೆ ಸಿಲುಕಬೇಕಾಗುತ್ತೆ. ನಿಜವಾದ ಸತ್ಯ, ನಿಜವಾದ ಆನಂದ ಸ್ವರೂಪವನ್ನು ತಿಳಿದವನಿಗೆ ನಿಮ್ಮ ಜೀವನಕ್ಕೆ ಏನು ಬೇಕೋ, ಎಷ್ಟು ಬೇಕೋ, ಯಾವುದು ಬೇಕೋ ಅನ್ನೋದು ನಿಮಗೆ ಅರಿವು ಸ್ಪಷ್ಟವಾಗಿರೋದ್ರಿಂದ ಆ ಯಾವ ಇಂದ್ರಿಯ ಆಸೆಗಳಾಗಲಿ, ಯಾವ ಕರ್ಮಗಳಾಗಲಿ ನಿಮಗೆ ಬಾಧೆ ಉಂಟ ಮಾಡಲ್ಲ. ಎಲ್ಲವೂ ಒಂದು ರೀತಿಯ ಸೇವೆ ಎಂಬ ಪರಿಕಲ್ಪನೆಯಿಂದ ಕೂಡಿರೋದ್ರಿಂದ ಎಲ್ಲವೂ ತನ್ನ ಸ್ವರೂಪದಲ್ಲಿ ತಾನೇ ತಾನಾಗಿ ಕಾಣ್ತಿರೋ ಒಂದು ಸ್ಥಿತಿಯಲ್ಲಿ ಅವನು ಧ್ಯಾನದ ಸ್ಥಿತಿಯಲ್ಲಿ ಒಂದಾಗಿದ್ದಾನೆ. ಹೀಗಿರುವಾಗ ಯಾವುದೇ ನಿಮಗ ನಿಮ್ಮ ಪ್ರಶ್ನೆಗೆ ಇಂದ್ರಿಯದ ಪ್ರ ಸುಖಗಳು ಯಾವ ಕಾರಣಕ್ಕೂ ಆತ್ಮಜ್ಞಾನಿಗೆ ಬಾಧೆಯಾಗಲಿ ಕಾಟ ಕೊಡೋದಿಲ್ಲ. ಎಲ್ಲವೂ ಒಂದು ರೀತಿಯ ಲೀಲೆಯಿಂದ ಕೂಡಿರುವ ಆಟವೇ ಹೊರತು ಅದು ಕಾಟ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇವತ್ತಿನ ಚಿಂತನೆ ಇಲ್ಲಿಗೆ ಮುಗಿಸೋಣ. ಹರಿ ಓಂ.